ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ರಮೇಶ್ ಅಂತ. ಇವತ್ತು ನಾವು ಬಂದಿರೋ ಸ್ಥಳ ನೀವೇನ್ ನೋಡ್ತೀರಾ, ವೀರಶೈವ ಲಿಂಗಾಯತ ರುದ್ರಭೂಮಿಯಲ್ಲಿ ನಾವೆಲ್ಲ ನಿಂತಿದೀವಿ ಇವತ್ತು. ಇಲ್ಲಿ ಮೂಲಭೂತ ಸೌಕರ್ಯಗಳು ಏನು ಇಲ್ದಿರೋ ಕಾರಣವಾಗಿ ಇವತ್ತು ಈ ಒಂದು ಸ್ಥಳಕ್ಕೆ ನಾವೆಲ್ಲ ಬಂದು ಸೇರಿದೀವಿ. ಮೊದಲನೇದಾಗಿ ಒಂದು ಏನ್ ಮೇನ್ ರಸ್ತೆ ಇದೆ, ಯಾವುದೇ ಒಂದು ನಾವು ವಾಹನದಲ್ಲಿ ಇಲ್ಲಿ ಕೆಳಗೆ ಇಳಿಯೋಕ್ ಆಗದಿರೋ ಪರಿಸ್ಥಿತಿ ಉಂಟಾಗಿದೆ. ಇಲ್ಲಿ ನಾಗರಿಕರಿಗೆ ಇದು- ಇದರಿಂದ ದಿನನಿತ್ಯ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಈ ಒಂದು ರುದ್ರಭೂಮಿಯಲ್ಲಿ ಯಾವುದೇ ರೀತಿಯ ಮೂಲ ಸೌಕರ್ಯಗಳು ಸರ್ಕಾರದಿಂದ ಒದಗಿಸಿಲ್ಲ. ಇಲ್ಲಿ ಮೂಲಭೂತವಾಗಿ ಬೇಕಾಗಿರೋ ಒಂದು ಗೇಟ್ ಇಲ್ಲ, ಕುಡಿಯಲು ನೀರಿಲ್ಲ, ಒಂದು ಬೆಳಕು, ಬೇಲಿ ಸತ ಇಲ್ಲಿಲ್ಲ. Arsikere ತಾಲೂಕಿನಲ್ಲಿ ಅತಿ ಹೆಚ್ಚು ವೀರಶೈವರು ವಾಸವಿದ್ದು, ನಗರ ಪ್ರದೇಶದಲ್ಲಿ ಒಂದರಲ್ಲೇನೆ ಸರಿಸುಮಾರು ಹತ್ತು ಸಾವಿರ ಜನ ವೀರಶೈವರು ಇದ್ದಾರೆ. ಅಂತ ವೀರಶೈವರ ಮನೆಗಳಲ್ಲಿ ಏನಾದರೂ ಸಾವು ನೋವು ಸ- ಸಂಭವಿಸಿದಾಗ ಅವರಿಗೆ ಅಂತ್ಯಕ್ರಿಯೆ ಮಾಡಿಕೊಳ್ಳಲು ಒಂದು ಯೋಗ್ಯವಾದ ಜಾಗ ಇಲ್ಲದಿರುವುದು ತುಂಬಾ ದುಃಖಕರ ಸಂಗತಿ. ನೆರಳಿಲ್ಲ, ಕುಡಿಯಲು ನೀರಿಲ್ಲ, ಒಂದು ಕುರ್ಚಿ ಆಗ್ಲಿ ಒಂದು ಶಾಮಿಯಾನ ಆಗ್ಲಿ ಇಡೋದಕ್ಕೆ ಒಂದು ಶೆಡ್ ವ್ಯವಸ್ಥೆ ಇಲ್ಲ. ಹತ್ತು ಸಾವಿರ ಜನ ವೀರಶೈವರು ಟ- ನಗರದಲ್ಲಿದ್ದಾರೆ. ಇನ್ ಕೇಸ್ ಏನೋ ಹೆಚ್ಚು ಕಮ್ಮಿ ಆಗಿ ಒಂದು ಇಬ್ರು ಮೂರು ಜನ ತೀರೋದ್ರೆ ಕರ್ಕೊಂಬರೋದಕ್ಕೆ ಒಂದು ವಾಹನದ ವ್ಯವಸ್ಥೆ ಇಲ್ಲ.
ಇಲ್ಲಿ ಮೇಂಟೆನೆನ್ಸ್ ಯಾರು ಇದ್ದಾರೆ?
ಇಲ್ಲಿ ಮೇಂಟೆನೆನ್ಸ್ ಮೇಂಟೆನೆನ್ಸ್ ಯಾರು ಇಲ್ಲ, ಯಾರು ಇಲ್ಲ.
ಇಲ್ಲಿ
ಸರ್ಕಾರದಿಂದ ಇದು ನಮಗೆ ಗ್ರಾಂಟ್ ಆಗಿದ್ದು ಯಾವಾಗ ಇದು ಗ್ರಾಂಟ್ ಆಗಿದ್ದು? ಜಿ ಬಿ ಸಿದ್ದಪ್ಪ ಅವರ ಆಳ್ವಿಕೆಯಲ್ಲಿ ಗ್ರಾಂಟ್ ಆಗಿದ್ದು. ಆ, ಇಲ್ಲಿವರೆಗೂ ಹತ್ತು ರೂಪಾಯಿದು ಆ, ರುದ್ರಭೂಮಿ ಕೆಲಸ ಆಗಿಲ್ಲ. ಆಶ್ವಾಸನೆಗಳು, ಭರವಸೆಗಳಿಗೆ ಸೀಮಿತ ಆಗೋಗಿದೆ. ಕೆಲಸ ಮಾಡಕ್ ಯಾರು ಮುಂದ್ ಬರ್ತಾ ಇಲ್ಲ. ಕೆಲಸ ಇದೇ ತರ ನೀವು ಮಾಡದೇನೆ ಹೋದ್ರೆ ಮುಂದಿನ ದಿನಗಳಲ್ಲಿ ವೀರಶೈವ ಯುವಕರು ಏನಿದೀವಿ, ವೀರಶೈವ ರುದ್ರಭೂಮಿ ಅಭಿವೃದ್ಧಿ ಸಂಘ ಸ್ಥಾಪಿಸಿ ಭಿಕ್ಷೆ ಎತ್ತಿ ಈ ಕೆಲಸನ ಮುಗಿಸ್ಕೊಂತೀವಿ. ಸಂಬಂಧಪಟ್ಟವರು ಇನ್ನ ಒಂದ್ ತಿಂಗಳು ಕಾಲಾವಕಾಶ ಮಾಡ್ಕೊಡಿ. ಇಲ್ಲದೆ ಹೋದ್ರೆ ಭಿಕ್ಷೆ ಎತ್ತಾರಾಗ್ಲಿ ನಾವು ರುದ್ರಭೂಮಿ ಅಭಿವೃದ್ಧಿ ಪಡಿಸ್ತೀವಿ. ಸರ್ಕಾರಕ್ಕೆ ಒತ್ತಾಯ ಮುಂಚೆಯಿಂದನೂ ಮಾಡ್ತಾ ಇದೀವಿ, ಈಗಲೂ ಹೇಳ್ತಾ ಇದೀವಿ. ಇದು ವೈಯಕ್ತಿಕವಾಗಿ ನಮ್ಮ ಕೈಯಲ್ಲಿ ಮಾಡೋಕ್ಕಾಗೋ ಕೆಲಸ ಅಲ್ಲ. ಸರ್ಕಾರ ಮುಖ್ಯವಾಗಿ ಮಾಡ್ಬೇಕಾಗಿದ್ದು, ಸರಿಸುಮಾರು ಹದಿನೈದು ವರ್ಷ ಆಯ್ತು ಈ ಒಂದು ರುದ್ರಭೂಮಿ ಸ್ಯಾಂಕ್ಷನ್ ಆಗಿ. ಅಲ್ಲಿಂದ ಇಲ್ಲಿವರೆಗೂ ಹತ್ತು ಪೈಸದ್ದು ಕೆಲಸ ಆಗಿಲ್ಲ. ಸಮಾಜದ್ದು ಒಂದು ಬೋರ್ಡ್ ಇಲ್ಲ, ಬೇಲಿ ಇಲ್ಲ, ನೀರಿಲ್ಲ. ಯಾರಾದ್ರೂ ಒಬ್ರು ಸಮಾಜದವ್ರು ತೀರೋದಾಗ ನೊಂದು ಬರ್ತಾರೆ. ಅಲ್ಲಿ ನೋಡಿ ಆ ಜಾಗ. ಇಲ್ಲಿ ತೀರಿ ಹೋಗುವಂತವ್ರನ್ನ ನಾವು ಒಳಗಡೆ ಯಾವ ತರ್ಬೋದು, ಯಾವ ತರ ಕರ್ಕೊಂಡ್ ಬರ್ಬೋದು? ಜಾಗ ಇಲ್ಲ. Arsikereli ವೀರಶೈವ ಸಮಾಜದಲ್ಲಿ ಮುಖಂಡರು ಇದೀರೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಸಮಾಜದಲ್ಲಿ ಸ್ವಲ್ಪ ಏನಾರ ಒಂದು ಅನುಕೂಲ ಮಾಡ್ಕೊಟ್ರೆ ನಾಳೆ ದಿವಸ ಜನ ನೆನೆಸ್ತಾರೆ, ಇಂಥವ್ರು ಮಾಡ್ಕೊಟ್ರು ಅಂತ. ದಯವಿಟ್ಟು ಆ, ಇದೊಂದು ಕೆಲಸನ, ಪುಣ್ಯದ ಕೆಲಸ. ಸಮಾಜದಲ್ಲಿ ಯಾರು ಮುಖಂಡರು ಅಂತ ಇದ್ದೀರಾ, ಪಕ್ಷ ಭೇದ ಮಾಡ್ದೇನೆ ದಯವಿಟ್ಟು ಈ ಅಭಿವೃದ್ಧಿ ಮಾಡ್ಕೊಡಿ. ಇಲ್ಲ ಅಂದ್ರೆ ಹೇ ಮುಂಚೆ ಹೇಳ್ದಂಗೆ ಭಿಕ್ಷೆ ಎತ್ತುತ್ತೀವಿ ರೋಡ್ ರೋಡಲ್ಲಿ ಮ- ಸ್ಮಶಾನ ಅಭಿವೃದ್ಧಿಗೆ ಅಂತ ಕೆಲಸ ಮಾಡಿಸ್ ಮಾಡಿಸ್ತೀವಿ.